ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಗೋವಾ ನೈಟ್ ಲೈಫ್ ನೋಡ್ಬೇಕಾ? ಬನ್ನಿ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಗೋವಾ ಪ್ರಪಂಚ ಬೆಳಿಗ್ಗೆ ಒಂಥರ ಆದರೆ ಸಂಜೆ ಆಗ್ತಿದ್ದಂಗೆ ಏಳು ಎಂಟು ಗಂಟೆ ನಂತರನೇ ಚೇಂಜ್ ಆಗ್ಬಿಡುತ್ತೆ. ನೋಡಿ, ಯಾವ ಒಂದು ರೋಡ್ನಲ್ಲಿ ಬಂದರೂ ಕೂಡ, ನಾವು ಯಾವ ರೋಡಲ್ಲಿ ಬಂದರೂ ಕೂಡ ಒಂದೊಂದು ವೈನ್ ಶಾಪ್ ಇರುತ್ತೆ. ಪ್ರತಿಯೊಂದು ಗಲ್ ಗಲ್ಲಿನಲ್ಲೂ ಕೂಡ. ಒಂದು ಚಿಕ್ಕ ಹೋಟ್ಲು ಹೋಗ್ತೀರಾ ನೀವು ಊಟ ಮಾಡೋದಕ್ಕೆ, ವೆಜ್ಜಲ್ಲಿ ಹೋಗ್ತೀರಾ, ಅಲ್ಲೂ ಕೂಡ ವೈನ್ ಶಾಪು. ತುಂಬ ಡ್ರಿಂಕ್ಸು ಇಲ್ಲಿ. ಮತ್ತು ನಮ್ಮ ಒಂದು ಬ್ಯಾಂಗ್ಳೂರ್ಗೆ ಲೆಕ್ಕ ಹಾಕೊಳ್ಳೋದಾದರೆ ತುಂಬಾ ಚೀಪಾಗಿ ಸಿಗುತ್ತೆ ಎಣ್ಣೆ ಡ್ರಿಂಕ್ಸ್ಗಳು. ನಾನು ಅದನ್ನು ಅಂತಲೇ ಒಂದು ವಿಡಿಯೋ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ನಮಗೆ ಸದ್ಯಕ್ಕೀಗ ಸ್ವಲ್ಪ ಲೂಸ್ ಮೋಷನ್ ಆಗ್ಬಿಟ್ಟಿದೆ, ನನಗಲ್ಲ ಇವ್ರಿಗೆ. ಅದಕ್ಕೆ ಒಂದು ಟ್ಯಾಬ್ಲೆಟ್ಸ್ ತಗೊಳಕ್ಕೆ ಬಂದಿದ್ದೀವಿ.
ಗೋಡ್ಯಾಡಿ ಆಮೇಲೆ.
ಪ್ರತಿಯೊಂದು ಗೋವಾದಲ್ಲಿ ಏನಿಲ್ಲ, ಜಸ್ಟ್ ಲೈಟು. ಆ ಲೈಟ್ಗೆ ಜನ ಮಾರಾಗ್ಬಿಡ್ತಾರೆ ಅನಿಸ್ತದೆ. ಈ ಒಂದು ಲೈನು ಮತ್ತೆ ಅನೇಕ ರೋಡ್ಗಳಿದ್ದಾವೆ. ಪ್ರತಿಯೊಂದು ಕೂಡ ಎಲ್ಲ ಕೂಡ ನೋಡಿ, ಇಷ್ಟೊತ್ತಾಯ್ತು ಅಂದ್ರೆ ಎಲ್ಲ ಪ್ರತಿಯೊಂದು ಓಪನ್ ಆಗಿರುತ್ತೆ ನಿಮಗೆ. ಮತ್ತೆ ನಮ್ಮ ಒಂದು ನಮ್ಮ ಕಡೆ ಎಲ್ಲ, ಬೆಂಗಳೂರು ಕಡೆ ಎಲ್ಲ ಇದಾಗುತ್ತೆ, ಒಂದು ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ಕ್ಲೋಸ್, ಆ ಥರ ಇಲ್ಲ. ಆ್ಯಕ್ಚುಲಿ ಹತ್ತು ಹನ್ನೊಂದು ಗಂಟೆಗೆಲ್ಲ ಕ್ಲೋಸ್ ಇಲ್ಲ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಮಧ್ಯ ರಾತ್ರಿ ಒಂದು ಎರಡು ಗಂಟೆ, ಬೆಳಿಗ್ಗೆ ಒಂದೊಂದು ಕೆಲವೊಂದು ಎರಡು ಮೂರು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ ಇಲ್ಲಿ, ಎಲ್ಲ ಓಪನ್ ಮಾಡ್ಬೋದು ಅಂತ ಈ ಒಂದು ಗೌರ್ಮೆಂಟೇ ನಿಮಗೆ ಪರ್ಮಿಷನ್ ಕೊಟ್ಟಿದೆ ಅಂತ ಹೇಳ್ತಾರೆ. ಹಂಗಾಗಿ ನಾವೆಲ್ಲ ಇದನ್ನ ನಿಮಗೆ ತೋರಿಸ್ಬೇಕು ಅಂತ ಅಷ್ಟೇ. ಮತ್ತೆ ಎಲ್ಲ ರೆಸ್ಟೋರೆಂಟ್ ಇದೆ. ಇದು ನೋಡಿ, ಕರ್ಮ ಶೂಟರ್ಸ್ ಅಂತ ನೋಡಿ. ಎಲ್ಲ ನೋಡಿದ್ರು ವೈನ್ ಶಾಪ್ಗಳು, ಎಲ್ಲಿ ನೋಡಿ ವೈನ್ ಶಾಪ್ಗಳು. ರಾಯಲ್ ಫುಡ್ ಕೋರ್ಟ್ ಅಂತ. ಬಟ್ ಏನೇ ಹೇಳಿ ನಾನು ಒಂದೇ ಹೇಳ್ತೀನಿ, ಇಲ್ಲಿ ಫುಡ್ಗಳು ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಓಕೆ. ಯಾಕೆಂದ್ರೆ ನಾವು ಬೆಳಿಗ್ಗೆ ತಿಂದಿದ್ದು ಎರಡು ಇಡ್ಲಿ, ಚಿಕ್ಕ ಇಡ್ಲಿ ಬರುತ್ತಲ್ಲ, ತಟ್ಟೆ ಇಡ್ಲಿ ಆ ಥರ ಅಲ್ಲ, ಚಿಕ್ಕ ಇಡ್ಲಿ ಬರುತ್ತಲ್ಲ ನಾರ್ಮಲು, ಅದು ಬಂದ್ಬಿಟ್ಟು ಅದೇ ಉಡುಪಿ ಏನೋ ಆ ಥರನೇ ಹೋಟ್ಲಿತ್ತು. ಬಟ್ ಅಲ್ಲಿ ಹೋದ್ರೆ ಒಂದು ಸೆವೆಂಟಿ ರುಪೀಸ್ ಎರಡು ಇಡ್ಲಿಗೆ ತೊಗೊಂಡ್ರು. ಸ್ವಲ್ಪ ಎಕ್ಸ್ಪೆನ್ಸಿವ್. ಬಟ್ ಏನು ಅಂದರೆ ಈ ಒಂದು ಇಲ್ಲಿ ನಡೆಯೋದೇ ಗೋವಾ ನಡೆಯೋದೇ ಟೂರಿಸಮ್ ಅಲ್ವಾ, ಸೊ ಹಂಗಾಗಿ ಇರುತ್ತೆ, ಏನು ಮಾಡೋಕ್ಕಾಗೋಲ್ಲ. ಮತ್ತು ಇನ್ನೂ ಒಂದು ಏನು ಅಂದರೆ, ಬೇರೆ ಹೋಟ್ಲಲ್ಲಿ ಇಲ್ಲ ಅಂದರೆ ಸ್ವಲ್ಪ ಸ್ಕ್ಯಾಮ್ಗಳು ನಡೆಯುತ್ತೆ. ಈಗ ಎಲ್ಲ ವಿಷಯದಲ್ಲೂ ಸ್ಕ್ಯಾಮ್ ನಡೀತದೆ. ಗೊತ್ತಾಗಿಲ್ಲ ಅಂದರೆ ನಮಗೆ ಈಗ ನೋಡಿ, ಏರ್ಪೋರ್ಟಿಂದ ಟ್ಯಾಕ್ಸಿ ನಮ್ಗೆ ಗೊತ್ತಾಗಿಲ್ಲ. ಫಸ್ಟ್ ಟೈಮ್ ಬಂದಾಗ ನಾನು ನನ್ನ ವೈಫು ಎರಡು ಸಾವಿರ ತೊಗೊಂಡ್ರು ಜಸ್ಟ್ ಫಾರ್ಟಿ ಕಿಲೋಮೀಟರ್ಗೆ. ಸೊ ಈ ಈ ಸಲ ಮುನ್ನ ಅಂದರೆ ನಾವು ಬಸ್ಸಲ್ಲಿ ಬಂದು, ಮೊನ್ನೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು ನೋಡಿ, ಅವ್ರಿಗೆ Thousand two hundred. ಈ ಥರ ಸ್ಕ್ಯಾಮ್ ನಡೀತಾನೇ ಇರ್ತವೆ. ಎಚ್ಚರಿಕೆಯಾಗಿರ್ಬೇಕು. ಇಲ್ಲಿ ಯಾವುದೇ ರೀತಿಯಾಗೂ ಮೋಸ ಹೋಗ್ಲಿಕ್ಕೆ ಹೋಗ್ಬಾರ್ದು. ಯಾಕಂದರೆ ಇದು ಟೂರಿಸ್ಟು ಮಾಡೇ ಮಾಡ್ತಾರೆ ಆ ಥರ ಟೂರಿಸ್ಟ್ಗಳಿಗೆ. ಸೊ ಹುಷಾರಾಗಿರ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾರು ಬಟ್ಟೆ ಹಾಕಿಲ್ಲ ಹಂಗೆ ನಿಂತವನೇ ಅನ್ಕೊಂಡು, ಬಟ್ ಗೊಂಬೆ ಅದು. ಎಲ್ಲ ಪ್ರತಿಯೊಂದು ರೆಟ್ರೋ ಏನಂತಾರೆ ಎಲ್ಲಾದ್ರೂ ಮಾತ್ರ ಇದು ಇದ್ದೇ ಇರುತ್ತೆ. ಈ ರೋಡಲ್ಲಿ ತುಂಬಾ ಬ್ಯುಸಿ.
ಈ ರೋಡಲ್ಲಿ ಏನಾದರೂ ನೀವೇನಾದರೂ ಹೋದರೆ ತುಂಬ ಸ್ಕ್ಯಾಮ್ಗೊಳಗಾಗ್ತೀರಾ. ಹಂಗೆ ಈಚೆ ಏನೇ ನಿಂತ್ಕೊಂಡಿರ್ತಾರೆ, ಸರ್ ಮಸಾಜು ಅದು ಇದು ಅಂತ ತುಂಬ ಜನ ನಮಗೆ ಬಂದು ಕೇಳ್ತಾಯಿದ್ರು. ಬಟ್ ನಾವು ಯಾವುದಕ್ಕೂ ಆ ರೀತಿ ಎತ್ಕೋಗ್ಲಿಲ್ಲ, ಯಾಕೆಂದರೆ ತುಂಬ ಸ್ಕ್ಯಾಮ್ಗಳು ಇಲ್ಲಿ ನಡೆಯೋದ್ರಿಂದ ನಾನು ನಿಮ್ಗೆ ಎಚ್ಚರಿಸ್ತಾ ಇದ್ದೀನಿ. ಏನಾದರೂ ನೀವು ಮಸಾಜು ಅಂತ ದುಡ್ಡು ಕೊಟ್ಬಿಟ್ಟು ಹೋದರೆ ಅಷ್ಟೇ, ಮುಗೀತು ಕತೆ.
ಎಲ್ಲ ಬಟ್ಟೆ ಅಂಗಡಿಗಳು, ಅದು ಇದು, ರೆಸ್ಟೋರೆಂಟು, ಇನ್ನೇನಿರುತ್ತೆ ಗೋವಾ ಇದೆಲ್ಲ ಬರೀ ಇದೇನೆ. Wine store, hotels, restaurant, bar, ಅದು ಇದು ಫುಡ್ಡು ಕೌಂಟ್ರುಗಳು, ಟ್ಯಾಟು ಲೈನು, ಸ್ಪಾ ಅಂತೆ ತುಂಬ ಇದೆ. ನೋಡಿ ಇಲ್ಲೂ ಕೂಡ ಝೊಮ್ಯಾಟೊ ಎಲ್ಲ ಇದೆ ನೋಡಿ. ಇದು ಬಾಗಾ ಬೀಚು ಸ್ನೇಹಿತರೆ, ತುಂಬಾ ಸೌಂಡ್ ಇದೆ. ಬಾಗಾ ಬೀಚ್ ಇದು ಆಕ್ಚುಲಿ. ಇಲ್ಲಿ ಬೀಚ್ ಪಾರ್ಟಿಗಳು ನಡೀತಾ ಇರ್ತವೆ ತುಂಬಾ. ಎಲ್ಲ ಡ್ಯಾನ್ಸ್ ಮಾಡ್ಕೊ ಅದು ಇದು ತುಂಬಾ ಇರುತ್ತೆ. ಇದು ಬೀಚ್ ಪಾರ್ಟಿಗಳು ಇರುತ್ತೆ. ಇದೇ ನೋಡಿ ಬೀಚ್, ಬಾಗಾ ಬೀಚು. ಲೈಟ್ ಕಾಣಲ್ಲ, ಎಲ್ಲ ಬೀಚ್ ಇದೆ. ಇದೆಲ್ಲ ಪ್ರತಿಯೊಂದು ಕ್ಯಾಂಡಲ್ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತೆ ಅಲ್ಲಲ್ಲೇ ಇಟ್ಟಿರ್ತಾರೆ ಇವೆಲ್ಲ. ನೋಡಿ ಇದು ಇದು Goa night life.
ಏನಿದು ನೋಡಿದ್ರೆ ಬರೀ ಮಳ್ಳು ಗೋಪುರ ಇದೆಲ್ಲ ಬಂದ್ಬಿಟ್ಟು ನೈಟು ಬೀಚ್ ಹತ್ರ ನಮ್ಮ ಸ್ನೇಹಿತರು ಕೂತ್ಕೊಂಡು ಮಳ್ಳಲ್ಲೇ ಗೂಡು ಕಟ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಯಾವುದೋ ಗಲ್ಲಿ ಗಲ್ಲಿ ಗೋವಾ ಗಲ್ಲಿಗಳಲ್ಲೂ ಬಿಟ್ಟಿಲ್ಲ, ಸುಮ್ಮನೆ ಓಡಾಡ್ತಾ ಇದ್ದೀವಿ. ಮಳೆ ನಿಂತಿರೋದ್ರಿಂದ ನಾವೆಲ್ಲೂ ಮೊದಲು ಮಳೆ ಇದ್ದಾಗ ಹೋಗೋಕ್ಕಾಗದೇ ಇರೋದ್ರಿಂದ ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ಇನ್ನೊಂದೇನು ಅಂದರೆ ಫುಲ್ಲು ರೆಂಟು ಎಲ್ಲ ಗಾಡಿಗಳು. ಅದರಲ್ಲಿ ಮೇಯ್ನು ಗೋವಾದಲ್ಲಿ ಫೇಮಸ್ ಅಂದರೆ ಫ್ಯಾಸಿನೋ ಗಾಡಿ. ಈ ಫ್ಯಾಸಿನೋ ಗಾಡಿ ಕಲರ್ ಕಲರಾಗಿರುತ್ತೆ, ಹೆಚ್ಚಾಗಿ ರೆಡ್, ಬ್ಲೂ, ಯೆಲ್ಲೋ ಎಲ್ಲ ಕಲರ್ಸ್ಗಳು ಇರುತ್ತೆ. ನೋಡಿ, ಮಳೆ ಬಂದು ರೋಡೇ ಕೆರೆ ಆಗಿಬಿಟ್ಟಿದೆ ಇಲ್ಲಿ. ನಾವು ಈಗ ರೂಮ್ ಹತ್ರ ಹೋಗ್ತಾಯಿದ್ದೀವಿ, ಒಂದೆರಡು ರೌಂಡ್ ಹಾಕೊಂಡು ಬರೋಣ ಅಂತ. ಸ್ವಲ್ಪ ತಿಂಡಿ ಎಲ್ಲ ತಗೊಂಡು. ಆ್ಯಕ್ಚುಲಿ ಈ ಹೋಟೆಲ್ ಬಂದ್ಬಿಟ್ಟು ಸೆನ್ಹಾರ್ ಏಂಜೆಲೋ ರೆಸಾರ್ಟ್ ಅಂತ, ಇದು ಚೆನ್ನಾಗಿತ್ತು. ಇದು ನಾವು ಟೂ ತೌಸಂಡ್ ನೈನ್ಟೀನಲ್ಲಿ ಬಂದಿದ್ದಾಗ ನಾನು ನನ್ನ ವೈಫು ಇಲ್ಲೇ ರೂಮ್ ಮಾಡಿದ್ದು. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ, ಸೆನ್ಹಾರ್ ಏಂಜೆಲೋ ರೆಸಾರ್ಟ್ ಅಂತ. ಇದು ಕಲ್ಲಾಗುಟ್ಟೆ ಬೀಚ್ ಹತ್ರ ಇರೋದು. ಇದು ಕೂಡ ಮಾಡ್ಬೋದು, ಅಲ್ಲೇ ಹೋಗಿ ನೀವು ಡೈರೆಕ್ಟಾಗಿ ರೂಮ್ನ ಬುಕ್ ಮಾಡ್ಬೋದು, ತುಂಬ ಕಡಿಮೆಗೆ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಬುಕ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ.
ಬಿಸಿ ಬಿಸಿ ಕಾಫಿ ಬಂದಿದೆ. ನಿನ್ನೆ ಅಂತೂ ಫುಲ್ ಮಳೆ ಅಂದ್ಕೊಂಡ್ರೆ ಇವತ್ತು ಆರಾಮಾಗಿರ್ತದೆ ಅಂದರೆ ನೋಡಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಬಂದಿದೆ. ಸಮಯ ಈಗ ಎಂಟು ಗಂಟೆ ಆಗಿದೆ ಟೈಮು. ಆ ರೂಮ್ ಖಾಲಿ ಮಾಡಿ ನಾವು ಬಂದಿದ್ದು ಜರ್ಮನಿ ಹೋಟೆಲ್ ಜರ್ಮನಿ ಅಂತ ಅಲ್ಲೇ ಪಕ್ಕದಲ್ಲೇ ಇತ್ತು. ಅದು ಕೂಡ ನೋಡಿ, ಇದು ತೋರಿಸ್ತೀನಿ ರೂಮು ನಿಮಗೆ. ಇದು ಬಾಲ್ಕನಿ ನಮ್ಮದು. ಈ ಕಡೆ ಹೊರಗಡೆ ಬಂದರೆ ಬಾಲ್ಕನಿ ನೋಡಿ. ನೋಡಿ ಬೆಡ್ಡು, ಟಿ ವಿ, ಇಲ್ಲೆಲ್ಲ ಲೋಕಲ್ ಚಾನಲ್ಲು, ಬೇರೆ ಯಾವ ಚಾನಲ್ಸ್ ಬರಲ್ಲ. ಎ ಸಿ ಇದೆ, ಹಾಗೆ ಸೊಳ್ಳೆಗಳು ಕೂಡ ತುಂಬಾ ಇದೆ ನೋಡಿ. ಈ ಕಡೆ ಒಂದು ಬೆಡ್ ಹಾಕಿದ್ದಾರೆ. ಅಂದರೆ ನಾವು ಮೂರು ಜನ ಬಂದಿದ್ದು. ಇದು ಇಲ್ಲಿ ಎರಡು ಬೆಡ್ ಇದ್ದಾವೆ, ಚೆನ್ನಾಗಿದೆ. ಒಳ್ಳೆ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಇದು ಟಾಯ್ಲೆಟ್ಸ್ ಹೋಗಿದ್ದಾನೆ ಹುಡುಗ. ಎಲ್ಲ ಇದೆ, ಬಟ್ ಮಳೆ ಮಾತ್ರ ನಿಂತೇ ಇಲ್ಲ. ಸುಮ್ಮನೆ ಬಂದು ಏನೂ ನೋಡಲಿಲ್ಲ ನಾವು. ಬೀಚಲ್ಲಿ ಹೋಗೋಕ್ಕೂ ಆಗಲಿಲ್ಲ. ಬೀಚಲ್ಲಿ ಆಟ ಆಡೋಣ ಅಂತ ತುಂಬ ಒಂಥರ ಖುಷಿ ಇತ್ತು. ಆ ಖುಷಿಯೆಲ್ಲ ಹಾಳಾಗೋಯ್ತು, ಹೋಯ್ತು ಹೋಯ್ತು ಹಾಳಾಗೋಯ್ತು, ಖುಷಿಯೆಲ್ಲ ಕೆಟ್ಟೋಯ್ತು.
ಗೋವಾ ಪ್ರಭು ನೋಡಿ, ಅಲ್ಲೆಲ್ಲ ಅಷ್ಟು ಮಳೆ ಇಲ್ಲ, ಬ್ಯಾಂಗ್ಳೂರಲ್ಲಿ ಮಳೆನೇ ಇಲ್ಲ. ಈ ಟೈಮಾಗ ಅದು ನಾವು ಬಂದಿರೋ ಟೈಮಲ್ಲಿ ಫುಲ್ಲು ಮಳೆ. ತುಂಬ ಬೇಜಾರಾಯಿತು, ತುಂಬ ವೀಡಿಯೋಸ್ ಮಾಡಬೇಕಾಯಿತು ಬೀಚ್ ಹತ್ರ ಎಲ್ಲ. ಸರಿ.
ಆ ಲೋಕಲ್ ಬಸ್ ಇಟ್ಕೊಂಡೆ ನಾವು ಟ್ರೈನ್ವರೆಗೂ ಕೂಡ ಬಂದು ಇಲ್ಲಿಂದ ಡೈರೆಕ್ಟು ವಾಸ್ಕೋಗೆ ಇಲ್ಲ, ನಾವು ಟ್ರೈನ್ ಟಿಕೆಟೆಲ್ಲ ಆವಾಗಲೇ ಮಧ್ಯಾಹ್ನನೇ ಬುಕ್ ಮಾಡ್ದೋ. ಈವ್ನಿಂಗ್ ಹತ್ತು ಗ ಅಂದರೆ ಸ ನೈಟು ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಇದ್ದಿದ್ದು ಟ್ರೈನು. ಹಾಗಾಗಿ ಲೋಕಲ್ ಬಸ್ ಇಟ್ಕೊಂಡೆ ಹೋದ, ಇನ್ನೂ ಟೈಮ್ ಇದೆ ಅಂತ. ಕ್ಯಾಬಲ್ಲೆಲ್ಲ ಹೋಗೋಕೆ ಹೋದರೆ ಎರಡು ಸಾವಿರ. ಡೈರೆಕ್ಟ್ ಬಸ್ ಇಲ್ಲದೆ ಇರೋದ್ರಿಂದ ನಾವು ಪಣಜಿಗೆ ಬಂದು ಅಲ್ಲಿಂದ ನೆಕ್ಸ್ಟು ವಾಸ್ಕೋಗೆ ಬಂದು ಬರೀ ತ್ರೀ ಹಂಡ್ರೆಡ್ ರುಪೀಸ್ ಮೂರು ಜನಕ್ಕೆ ಆಯ್ತಷ್ಟೆ. ಮತ್ತೆ ನಾವು ಟ್ರೈನ್ ಹಿಡ್ಕೊಂಡು ಬಂದು ನೈಟ್ ಏನು ವೀಡಿಯೋ ಮಾಡೋಕ್ಕಾಗಲ್ಲ, ಇದು ಬೆಳಿಗ್ಗೆ ಟೈಮು. ನೈಟು ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಟ್ರೈನ್ ಅಲ್ಲಿಂದ ಹೊರಟ್ರೆ ಬೆಳಿಗ್ಗೆ ಬರೋದಕ್ಕೆ ಹನ್ನೆರಡು ಮೂವತ್ತೈದು ತೋರಿಸ್ತಾ ಇತ್ತು. ಆದರೆ ಅದು ಯಶವಂತಪುರ ತಲುಪೋಷ್ಟರಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಓಕೆ ಸ್ನೇಹಿತರೆ, ನಮ್ಮ ಒಂದು ಗೋವಾ ಜರ್ನಿ ಹೀಗಿತ್ತು. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.